ಸರ್
ನಾವು SIT ಅವ್ರ ಹತ್ರನೇ ಮಾತಾಡ್ತೇವೆ.
ಹೌದೌದು, ಅದನ್ನೇ ಹೇಳಿ ಸರ್, ಅದನ್ನೇ ಹೇಳಿಬಿಡಿ.
ಅದನ್ನೇ ಹೇಳಿ.
ನಾವು ಕಂಪ್ಲೇಂಟ್ ಕೊಟ್ಟದಾದ್ಮೇಲೆ ಅವ್ರ ಹತ್ರ ಏನಂತ ಅವರು SITದವರು ಬಂದಿದ್ದಾರಲ್ಲ ಈಗ, ಅವ್ರ ಹತ್ರ ನಾವು ಮಾತಾಡಿ ಆಮೇಲೆ ನಿಮಗೆ ಏನಂತ ಹೇಳ್ತೀನಿ ನಾನು.
ಹಾಂ, ಈಗ ಅವ್ರು ಹೇಳಿದ್ದು ಬೇರೆ, ನೀವು ಹೇಳ್ತಿರೋದು ಬೇರೆ ವಿಷಯಗಳು.
ನಾವು ಬೇರೆ, ನಾವು ನೋಡಿದ್ದೇವೆ ಬೇರೆ, ಅವರ ಇದರಲ್ಲಿ ನಾನು ಇದು
ಹಾಂ,
ಹೋದಲ್ಲಿ
ಮಾಡಿಲ್ಲ.
ಓಕೆ
ನಾನು ಬೇರೆ ನೋಡಿದ್ದು, ಅದು ಯಾವುದು ಏನಂತ ಹೇಳಿ ಈಗ ಹೇಳಲಿಕ್ಕೆ ಬರಲ್ಲ.
ಓಕೆ. ಇದು ಈ ಥರ ಶವಭೂತ ವಿಷಯವೇ.
ಅಶೋಕ್ ಎಂತ
ಹೌದೌದು,
ಹಾಂ,
ನೀವ್ ಏನ್
ನೋಡಿ,
ಏರಿಯಾ ಏರಿಯಾ
ನೋಡಿದ್ರಿ ಅದನ್ನ ಹೇಳಿ ಸರ್ ನಮ್ಗೆ.
ನಾನು ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು
ಹ್ಞೂ
ಯಾರು ಏನಂತ SITದವರಿಗೆ ಹೇಳ್ತೇವೆ ನಾವು.
ಹ್ಞೂ
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲಲ್ಲ, ಹೊಸ ಜಾಗ ಬೇರೆನೆ.
ಹೊಸ ಜಾಗ,
ಬೇರೆ ಜಾಗದಲ್ಲಿ.
ಹೌದೌದು,
ಗ್ರಾಮ
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ಗ್ರಾಮ ನಮ್ಮದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ, ನಮ್ಮದು ಅಜ್ಜ ತಂದ ಎಲ್ಲ ಇರೋದೇ ಅಲ್ಲಿ ಧರ್ಮಸ್ಥಳ.
ಧರ್ಮಸ್ಥಳದಲ್ಲೇ. ಹಾಂ, ಅಲ್ಲ, ನೀವು ಹೇಳುವ ಜಾಗ ಕೂಡ ಧರ್ಮಸ್ಥಳವೇ.
ಹೌದೌದು ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ತುಕಾರಾಮ್ ಗೌಡ ಅಂತ ಹೇಳಿ.
ನೀವು ಸಂಬಂಧಿಕರ?
ಯಾರು ನಮ್ಮ ದೂರ ಇದರಲ್ಲಿ ಸಂಬಂಧ, ದೂರ ಇದರಲ್ಲಿ.
ಇವರೇ
ತುಕಾರಾಮ್ ಗೌಡ.
ಹೌದು.
ನಿಮ್ದು ಆಲ್ರೆಡಿ ಎನ್ಕ್ವೈರಿ ಕೂಡ ಆಗಿದೆ ಅಲ್ವಾ? ನಿಮ್ಮನ್ನ SIT ಅವರು ಕರೆಸಿ ವಿಚಾರಣೆ ಕೂಡ ಮಾಡಿದಾರಲ್ವಾ ನಿಮ್ಮನ್ನ?
ಅಲ್ಲ, ಅವತ್ತೊಮ್ಮೆ
ಇಲ್ಲ, ಮಾಡಿಲ್ಲ.
6
ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ.
ಜನ ಬಂದರು.
ದೂರು
ನಾವು ಕಂಪ್ಲೇಂಟ್
ಅಲ್ಲ, ಅವತ್ತೊಮ್ಮೆ 6,
ಕೊಡ್ಲಿಕ್ಕೆ ಹೋಗಿದ್ರಾ?
ಮಾತ್ರ ಕೊಟ್ಟಿದ್ದು, ನಾವು ವಿಚಾರಣೆ ಮಾಡಿಲ್ಲ.
ಹಾ, ನಿಮ್ಮನ್ನ ನೀವು ಎನ್ಕ್ವೈರಿ ಮಾಡಿಲ್ಲ ಇಲ್ಲಿವರೆಗೂ.
ಇಲ್ಲ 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 ಇಲ್ಲ
ಈಗ ಈ ಕೇಸಲ್ಲಿ ಜಯಂತ್ ಅವರು, ಗಿರೀಶ್ ಮಟ್ಟಣ್ಣವರು ಅವರೆಲ್ಲ ನಿಮಗೆ ಪರಿಚಯನಾ?
ಇಲ್ಲ, ಅವರು ಪರಿಚಯ ಏನಿಲ್ಲ, ನಮಗೇನು ಇದಿಲ್ಲ.
ಹಾ
ನಾವು ಹೋರಾಟದ ಅದರಲ್ಲಿ ನೋಡ್ತಾ ಇದ್ದೇವೆ ಮೊಬೈಲಲ್ಲಿ ಅಷ್ಟೇ, ಅವ್ರದ್ದೇನು ಪರಿಚಯ ನಮಗಿಲ್ಲ.
ಹಾ, ಓಕೆ ಓಕೆ ಓಕೆ.
ಹೌದು
ಅಲ್ಲ ಸರ್, ಈಗ ಮೊನ್ನೆ ಒಂದು 2 ಜನ 6 ಜನ ಬಂದರು ಅಂತೆಲ್ಲ, ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ ಅಥವಾ ಹೇಗೆ?
ಹೌದು, ಫಸ್ಟ್ ಟೈಮ್ ಬರೋದು ಇಲ್ಲಿ.
ಮೊನ್ನೆ ಬಂದವರು.
ಇಲ್ಲಿ ಬರೋದು ಫಸ್ಟ್ ಟೈಮ್.
ಹೌದು ಹೌದು ಹೌದು, ಫಸ್ಟ್ ಟೈಮ್.
ಹಾಂ,
ಸರ್, SITಗೆ ದೂರು ಕೊಟ್ರ ಸರ್?
ಹೌದು ಸರ್,
ಸರ್ ನಿಮ್ಮ ಹೆಸರು?
ತುಕಾರಾಮ್ ಗೌಡ ಅಂತೇಳಿ.
ಯಾವಾಗ ಸರ್ ನೀವು ಈಗ ಹೆಣ ನೋಡಿರೋದಾ, ಅದಲ್ಲ ಊತಾಕಿರೋದು ನೋಡಿರೋದಾ ಏನು ಸರ್?
ಊತಾಕಿದ್ದು ನೋಡಿದ್ದು.
ಹೌದಾ?
ಹೌದು, ನಾವೊಂದು 2009ರಲ್ಲಿ ಅದು ನೋಡಿದ್ದು.
ಎಷ್ಟು ವರ್ಷದ ಹಿಂದೆ ಸರ್? 2009ರಲ್ಲಿ ಅಂದಾಜು.
ಹೌದೌದು, ಅಂದಾಜು.
ಎಷ್ಟು ಜನ ಎಲ್ಲ ಇದ್ದರು ಸರ್?
ಜನ ಅಂದರೆ ಒಂದು 3-4 ಜನ ಇದ್ದರು ಅಲ್ಲಿ.
ಹಾಂ, ಪರಿಚಯ ಇಲ್ಲ.
ಯಾರು ನನಗೆ ಪರಿಚಯ ಇಲ್ಲ, ಅವ್ರದ್ದು ಪರಿಚಯ ಇಲ್ಲ. ಇಲ್ಲ ಇಲ್ಲ.
ಪರಿಚಯ ನೀವು ಇದೇ ಗ್ರಾಮದವರು?
ಹೌದೌದು ಹೌದು, ನಮ್ಮದು ಊರೇ ಧರ್ಮಸ್ಥಳ.
ಹಾಂ ಹಾಂ ಹಾಂ. ನೀವು ಒಂದೇ ಕಡೆ ನೋಡಿದ್ದಲ್ಲ, ಕೆಲವು ಕಡೆ?
ಅಲ್ಲಿ ಒಂದೇ ಕಡೆಯಲ್ಲಿ ಉದ್ದಕ್ಕೆ ಅದು ಇದನ್ನು ಇದು ಮಾಡಿ ಹಾಕ್ತಾಯಿದ್ರು ಅಷ್ಟೇ.
ಹಾಂ ಹಾಂ, ಆಗ್ತಾಯಿದ್ರಿ.
ಹಾಂ, ಕೊಟ್ಟಿದ್ದೇವೆ, ಅದು ಏನಂತ ತನಿಖೆ ಮಾಡುವ ತೆಕ್ಕೊಂಡಿದ್ದಾರೆ ತೆಕ್ಕೊಂಡಿದ್ದಾರೆ
SITಗೆ ಈಗ ದೂರು ಕೊಟ್ರಾ? ಏನಂದರು? ದೂರು ತಗೊಂಡ್ರಾ? ರಿಸೀವ್ಡ್ ಮಾಡಿ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹಾಂ, ಏನು ಹೇಳಿದರು? ಏನೋ ತನಿಖೆ ಯಾವಾಗ ಬರಬೇಕು, ಏನಾದರೂ ಮಾಹಿತಿ?
ಏನು ಕರಿತೇವೆ ಅಂತ ಹೇಳಿದರು. ಅದಕ್ಕೆ ನಾವು ಏನಂತ ಕೇಳುವ ಅಂತೇಳಿ ವಾಪಸ್ಸು ನಾವು ಈಗ ಬಂದಿದ್ದು.
ಹಾಂ, ಯಾಕೆ ಇಷ್ಟು ದಿವಸ ನೀವು ಬರಲಿಲ್ಲ?
ಬರಲಿಲ್ಲ ಅಂದರೆ ಎಲ್ಲ SIT ಅವರು ಅವರೇ ಬರುವಾಗ ಲೇಟು.
ಹ್ಞೂ. ಅಲ್ಲ, ಇಷ್ಟು ವರ್ಷ ಆಯಿತು, ಇಷ್ಟು ವರ್ಷದಿಂದ ನೀವು ಯಾಕೆ ಸುಮ್ಮನೆ ಇದ್ರಿ?
ಅದಕ್ಕೆ ಇಷ್ಟು ವರ್ಷ ಅಂದರೆ ನಮಗೆ ಅಲ್ಲಿ ಅಂದರೆ ಎಲ್ಲ ಭಯ ಇರ್ತದೆ.
ಹ್ಞೂ
ಯಾಕೆಂದರೆ ಒಂದು ಇಲಿ ಸತ್ರ ಸಹ ಅದನ್ನು ಹೇಳಲಿಕ್ಕಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಪೊಲೀಸವರು ಸಹ ಹೇಳಿದರೆ ನಮಗೆ ಬೈತಾರೆ, ನೀವು ಅದು ಎಲ್ಲ ಯಾಕೆ ನೋಡಲಿಕ್ಕೆ ಹೋಗಿದ್ದು, ಎಲ್ಲಿ ಹೋಗಿದ್ದು, ಏನಂತ ಕೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಯಾವುದು ಬೇಡ, ನಮ್ಮ ಅಷ್ಟಕ್ಕೆ ನಾವು ಇರುವ ಅಂತೇಳಿ ನಾವು ಇದು. ಈಗ ಅಂದರೆ ಇವು ತನಿಖೆ ಬಂದಿದ್ದಾರಲ್ಲ, ಏನಾದರೂ ಒಂದು ಹೇಳುವ ಅಂತ ಹೇಳಿ ಒಂದು ಧೈರ್ಯ ಬಂತು.
ಹ್ಞೂ ಹ್ಞೂ ಹ್ಞೂ.
ದೇವರು ಧೈರ್ಯ ಕೊಟ್ಟಿದ್ದ ಏನಂತ ಗೊತ್ತಿಲ್ಲ.
ಸರ್, ಈಗ ಭೀಮಾ ಮುಂದೆ ಬಂದಿದ್ದಾರೆ, ಅವರು ಮಾಸ್ಕ್ ಹಾಕೊಂಡೆಲ್ಲ ತಿರುಗಾಡ್ತಾ ಇದ್ದಾರೆ, ಅವರಿಗೆ ಜೀವ ಭಯ ಇದೆ ಅಂತ ಹೇಳಿದ್ದಾರೆ.
ಹ್ಞೂ, ಹೌದು.
ನಿಮಗೆ ಆ ಥರ ಏನಾದರೂ ಭಯ ಇದೆಯಾ ಸರ್?
ನಮಗೆ ಭಯ ಅಂತ ಇಲ್ಲ, ದೇವರಿದ್ದಾರಂತೆ ನಾವು ಬಂದಿದ್ದು, ದೇವರು ಇದ್ದಾರಂತ ಬಂದಿದ್ದು.
ಹ್ಞೂ ಹ್ಞೂ
ಭಯ ಅಂತ ಹೇಳಲ್ಲ, ಸಾಯುವವನು ಯಾವಾಗ ಸಾಯ್ತಾನೆ.
ಹ್ಞೂ
3 ದಿವಸದ ಆಟಕ್ಕೆ ದೇವರು ಕಳಿಸಿದ ನಮ್ಮನ್ನು.
ಹ್ಞೂ
ಯಾವಾಗ ಸಾಯ್ತೇವೆ ಏನಂತ ಗೊತ್ತಿಲ್ಲ ನಮಗೆ.
ಹ್ಞೂ
ಮನುಷ್ಯನಿಂದನೇ ಸಾಯ್ಬೇಕಾದ್ರೆ ಮನುಷ್ಯನಿಂದನೇ ಸಾಯ್ತಾರೆ, ದೇವರಿಂದ ದೇವರು ಆಯುಷ್ಯ ಕೊಟ್ಟಿದ್ದವರ ಮುಟ್ಟ ಏನು ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಗೇನು ಇದಿಲ್ಲ, ಹೆದರಿಕೆ ಅಂತಿಲ್ಲ.
ಈಗ ನೀವು ಊತಾಕ್ತಾ ಇರುವಾಗ ನೀವು ನೋಡಿರೋದು ಅದು ಹೆಣ್ಣು ಗಂಡ ಸರ್?
ಹೌದೌದೌದು. ಅದು ಏನಂತ ನಾನು ಅಬ್ಸರ್ವ್ ಮಾಡಿಲ್ಲ ಸರ್.
ಅದೇನಾದರೂ ಗೊತ್ತಿದೆ? ಗೊತ್ತಿಲ್ಲ.
ಒಟ್ಟು ಬಾಡಿ ನೋಡಿದ್ದೇನೆ, ಹಾಕೋದನ್ನು ನೋಡಿದ್ದೇನೆ.
ಹಾಂ ಹಾಂ. ಹ್ಞೂ. ಯಾವ ಕಾಡಿನಲ್ಲಿ ಅಲ್ಲ ಬೇರೆ?
ಸ್ವಲ್ಪ ಕಾಡಲ್ಲಿ ಅಕ್ಕಪಕ್ಕದಲ್ಲೆಲ್ಲ, ನೇತ್ರಾವತಿ ಇದರಲ್ಲೆಲ್ಲ, ಅಕ್ಕಪಕ್ಕದಲ್ಲೆಲ್ಲ.
ಹ್ಞೂ ಹ್ಞೂ. ಹಾಂ ಸರ್, ಈಗ ದೂರು ಕೊಡಬೇಕಾದ್ರೆ ನೀವು ಮನೆಯವರು ಸ್ವಲ್ಪ ಮನೆಯವರೆಲ್ಲ ಏನು ಸಪೋರ್ಟ್ ಮಾಡಿದ್ದಾರೆ ಸರ್ ನಿಮಗೆ?
ನಮ್ಮ ಮನೆಯವರು ಹೇಳಿದರು, ನಾವೊಂದು ಹಿಂಸೆ,
ಹ್ಞೂ ಹ್ಞೂ ಹ್ಞೂ
ನಮಗೆ ಮಕ್ಕಳುಂಟು, ಸ್ವಲ್ಪ ಜಾಗ್ರತೆ ಹಾಗೆ ಹೀಗೆ ಅಂತ ಹೇಳಿದರು.
ಹ್ಞೂ
ಅದಕ್ಕೆ ಹೇಳಿದೆ ನಾನು, ನನಗೆ ಮಕ್ಕಳು ಅಂತ ಹೇಳಿ ಎಂತ ಇಲ್ಲ, ಯಾಕೆಂದರೆ ಒಬ್ಬರು ಸತ್ತವರಿಗೆ ಪಾಪ ನ್ಯಾಯ ಸಿಕ್ಕಬೇಕು.
ಹ್ಞೂ. ನೀವು ಕೂಡ ಧರ್ಮಸ್ಥಳ ಗ್ರಾಮದವರೇ?
ಹೌದೌದೌದು, ಧರ್ಮಸ್ಥಳ ಗ್ರಾಮದವರು.
ಹ್ಞೂ. ಧರ್ಮಸ್ಥಳ ಗ್ರಾಮಕ್ಕೆ ಕಳಂಕ ಬರಬಾರ್ದು, ಅದೊಂದು ನಿವಾರಣೆ ಆಗಬೇಕು ಅಂತ ನೀವು ಮುಂದೆ ಬಂದಿದ್ದೀರಿ.
ಹೌದು, ಹೌದೌದೌದು, ಮುಂದೆ ಬಂದಿದೆ ನಾವು. ದೇವರದ್ದು
ಹ್ಞೂ
ದೇವ್ರ ಹೆಸರು ಹಾಗೆ ಹೀಗೆ ಅಂತ ಎಲ್ಲ ಕೆಲವು ಹೇಳ್ತಾರೆ, ಅದೆಲ್ಲ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಅಲ್ಲಿ ಹೂತಾಕ್ತಾ ಇರಬೇಕಾದ್ರೆ ಏನಾದರೂ ನೀವು ಅವ್ರ ಹತ್ರ ಏನೋ ಮಾತಾಡಿದ್ದೀರಾ?
ನಾವು ಇಲ್ಲ ಇಲ್ಲ, ಮಾತಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲ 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 ಇಲ್ಲ.
ಏನು ಮಾತಾಡಲಿ ನೋಡಲಿಲ್ಲ? SITಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ?
ಮಾಹಿತಿ ಕೊಟ್ಟಿದ್ದೇವೆ ನಾವು ಅವ್ರ ಹತ್ರ, ನಾವು ಎಲ್ಲ ಹೇಳ್ತೇವೆ ಏನಂತೇಳಿ.
ಹಾಂ. ಈಗ ನಿಮ್ಮ ಜೊತೆ ಅವರು ಪುರಂದರ ಗೌಡ್ರು ಅವರು ಬಂದಿದ್ದಾರೆ, ಈಗ ಒಟ್ಟಿಗೆ ಬಂದಿದ್ದಾರೆ.
ಹೌದೌದೌದು.
ಅವರು ನಿಮಗೆ ಏನೋ ಪರಿಚಯ ಏನೋ ಸರ್? ಯಾರು?
ಪರಿಚಯ ಅಂದರೆ ನಮ್ಮ ಚಿಕ್ಕಪ್ಪ ಅವರ ಮಗಳು, ಮಗ ಮಗ ಮಗ.
ಚಿಕ್ಕಪ್ಪ ಅವರ ಮಗ. ಹಾಂ, ಅವರು ಒಟ್ಟಿಗೆ ನೀವು ನೋಡಿದ್ದಲ್ಲ, ಅವರು ಬೇರೆ ನೋಡಿದ್ದ?
ಅವರು ಬೇರೆ, ನಾವು ಬೇರೆನೆ.
ಹಾಂ ಹಾಂ
ಅವ್ರು ನೋಡಿದ್ದಕ್ಕೆ ನಾವು ಇದು ಇಲ್ಲ, ನಾವು ಹೋಗಿಲ್ಲ.
ಹಾಂ. ಅವ್ರು ಬೇರೆ, ನೀವು ಬೇರೆನೇ.
ಹೌದೌದೌದು, ಬೇರೆ ಬೇರೆ.
ಹಾಂ ಹಾಂ ಹಾಂ. ನೀವು ಭೀಮನ ಥರ ಇರುವಂಥ ಮನುಷ್ಯನ ನೀವು ನೋಡಿದ್ದೀರಾ ಬೆಳೆದ?
ನಾವು ಅಂತ ನೋಡಲಿಕ್ಕೆ ಅಂತ ಹೋಗುದಿಲ್ಲ. ನಾವು ಅಂದರೆ ಕೆಲಸಕ್ಕೆ ಹೋಗುದು, ಕೂಲಿ ಕೆಲಸ ಮಾಡೋದು ನಾವು.
ಹಾಂ, ಅಂದರೆ ಹೆಣ ಹೂತಾಕೋದನ್ನು ಮಾತ್ರ ನೀವು ಅಲ್ಲಿ ನೋಡಿದ್ದೀರಾ?
ಹೌದು, ನೋಡಿದ್ದೀನಿ ನೋಡಿದ್ದೀನಿ ನಾನು, ನೋಡಿದ್ದೀನಿ ನಾನು.
ಹಾಂ ಹಾಂ. ಹಾಗೆ ಹಾಗೆ ಹಾಗೆ.
ಹ್ಞೂ,
ಈಗ ನಿಮ್ಮ ಥರನೇ ತುಂಬ ಜನಕ್ಕೆ ಇಲ್ಲಿ ಗೊತ್ತಿಲ್ವಾ ಸರ್ ಇಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ?
ಗೊತ್ತುಂಟು ಗೊತ್ತುಂಟು. ಆದರೆ ಪಾಪ ಕೆಲಸದವರು ಅಲ್ಲಿ ಕೆಲಸ ಅಂತ ಇದ್ದಾರೆ, ದೇವ್ರ ಕೆಲಸ ಅಂತ ಹೇಳಿ ಮಾಡಲಿಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ನಾವು ದೇವ್ರ ಕೆಲಸ ಯಾಕೆ ದೇವ್ರದ್ದು ಹೆಸರು ಮಾಡಬಾರ್ದು ಅಂತೇಳಿ ಮಾಡ್ತಾರೆ ಅವರು.
ಹ್ಞೂ ಹ್ಞೂ. ಹೇಳಲಿಕ್ಕೆ ಮುಂದೆ ಬರ್ತಾ ಇಲ್ಲ.
ಅದಕ್ಕೆ ಮುಂದೆ ಬರ್ತಾ ಇಲ್ಲ, ಅವರ ಹೊಟ್ಟೆ ಬಾಡಿಗೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹ್ಞೂ, ನಾವಂದರೆ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ
ಹ್ಞೂ ಹ್ಞೂ.
ಹಾಗೆ.
ಆಯಿತು ಸರ್, thank you.
Okay.